ತೊಂದರೆ, ನೋವು, ಜೂಜಾಟ, ಇಸ್ಪೆಟ್ಟು, ಕುಡಿತ, ಹೆಂಡತಿಗೆ ಒಳ್ಳೆಯ ಗಂಡನಾಗಲಿಲ್ಲ, ಮಕ್ಕಳಿಗೆ ಒಳ್ಳೆಯ ತಂದೆಯಾಗಲಿಲ್ಲ, ತಂದೆ ತಾಯಿಗಳಿಗೆ ಒಳ್ಳೆಯ ಮಗನಾಗಲಿಲ್ಲ, ಸ್ನೇಹಿತರಿಗೆ ಒಳ್ಳೆಯ ಸ್ನೇಹಿತನಾಗಲಿಲ್ಲ. ಅವನಿಗನಿಸ್ತು ಜೀವನ ಬೇಸರಾತು, ಸಾಕು, ಇನ್ನೇನಿದೆ ಜೀವನದಲ್ಲಿ, ಆತ್ಮಹತ್ಯೆ ಮಾಡ್ಕೋಬೇಕಂತ ಹೊರಟಾತು. ಹೋಗುವಾಗ ರಮಣ ಮಹರ್ಷಿಗಳ ಆಶ್ರಮ. ಆ ಯುವಕನಿಗನಿಸ್ತದೆ, ಹೋಗುವಾಗ ಕೊನೆಗೆ ಹೇಗಾದರೂ ಸಾಯ್ಲಿಕ್ಕೆ ಹೊಂಟಿದ್ದೇನೆ, ಕೊನೆಯ ಕಾಲಕ್ಕೆ ಪುಣ್ಯಾತ್ಮರು, ದೊಡ್ಡವರು, ಮಹಾನುಭಾವಿಗಳು ರಮಣ ಮಹರ್ಷಿಗಳು, ಒಂದು ಸಲ ಜೀವನದ ಕೊನೆಯ ಕಾಲಕ್ಕೆ ಅವ್ರ ದರ್ಶನ ತಗೊಂಡು ಹೋಗೋಣ. ಆ ಯುವಕ ರಮಣ ಮಹರ್ಷಿಗಳ ಹತ್ರ ಬಂದು ನಮಸ್ಕಾರ ಮಾಡಿ ಅಂತಾನೆ, ನನಗೆ ಜೀವನ ಬೇಸರಾಗಿದೆ, ನನ್ನ ಜೀವನದಲ್ಲಿ ಜಿಗುಪ್ಸೆಗೊಂಡಿದ್ದೇನೆ, ನಿರುತ್ಸಾಹಿಯಾಗಿದ್ದೇನೆ, ನಾನು ಆತ್ಮಹತ್ಯೆ ಮಾಡ್ಕೋಬೇಕಂತ ಹೊರಟೀನಿ, ಏನೂ ಇಲ್ಲ, ಕೊನೆಗೆ ನಿಮಗೆ ನಮಸ್ಕಾರ ಮಾಡಿ ಹೋಗ್ಬೇಕಂತ ಬಂದೇನೆ. ರಮಣ ಮಹರ್ಷಿಗಳು ಇವ ಬಂದಾಗ ಅವರ ಆಶ್ರಮದಲ್ಲಿ ಬರುವ ಭಕ್ತರಿಗಾಗಿ ಈ ಊಟಕ್ಕೆ ಪತ್ರೋಳಿಲಿ ಅಂತ ಮಾಡ್ತಾರಲ್ಲ, ನಿಮ್ಮ ಕಡೆ ಮಾಡ್ತಾರಿಲ್ಲ, ಪತ್ರೋಳಿಯಲ್ಲಿ ಊಟಕ್ಕೆ ಹಣಿತಾ ಇದ್ರು ಅವನು. ಪತ್ರೋಳಿಯಲ್ಲಿ ಹಣದ ಹಣದು ದಾಸೋಹಕ್ಕೆ ಕೊಡ್ತಿದ್ರು, ಆ ಎಲೆಗಳಲ್ಲಿ ಜನ ಉಣ್ತಿದ್ರು. ಆ ಯುವಕಗೆ ಹೇಳಿದ್ರು, ನೀ ಕೂಡು ಒಂದು ಸ್ವಲ್ಪ ಹೊತ್ತಂತ ಕೂಡಿಸಿದ್ರು. ಕೂಡಿಸಿ ಅವ್ರು ಹಂಗ ಪತ್ರೋಳಿ ಎಲೆ ಹಣದು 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 ತಯಾರು ಮಾಡಿ ಇಷ್ಟತ್ರ ಒಟ್ಟಿದ್ರು. ಒಂದು ಎರಡು ತಾಸು ಆದ್ಮೇಲೆ ಆ ಹುಡುಗನ ಕರೆದ್ರು. ಯಾರು ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಹೊಂಟಿದ್ನಲ್ಲ ಆ ಹುಡುಗನ ಕರೆದು ಹೇಳ್ತಾರೆ, ನೋಡು ಈ ಪತ್ರೊಳಿ ಎಲೆ ಅದಾವಲ್ಲ, ಇವೆಲ್ಲ ತಗೊಂಡು ಹೋಗಿ ತಿಪ್ಪೆಗೆ ಹಾಕಿ ಬಾ ಅಂದ್ರು. ಆ ಹುಡುಗನಿಗೆ ಆಶ್ಚರ್ಯ ಆಯ್ತಲ್ಲ, ನೀವು ದೊಡ್ಡವರಂತ ಜಗತ್ತು ಹೇಳ್ತದೆ, ನೀವು ದೊಡ್ಡವರಂತ ನಾ ತಿಳ್ಕೊಂಡಿದ್ದೆ, ಇಷ್ಟು ಕಷ್ಟಪಟ್ಟು ಈ ಪತ್ರೊಳೆಯಲ್ಲಿ ಹಣದಿರಿ, ನೀವು ತಯಾರು ಮಾಡಿರಿ, ಇವನ್ನ ಇವನ್ನೆಲ್ಲ ಒಯ್ದು ನಾ ತಿಪ್ಪ್ಯಾಗ ಹಾಕಿ ಬಂದ್ರೆ ನಿಮ್ಮ ಶ್ರಮ ವ್ಯರ್ಥ ಆಗೋದಿಲ್ಲೇನು? ಅವಾಗ ರಮಣ ಮಹರ್ಷಿಗಳಂತಾರೆ, ಈ ಪತ್ರೊಳೆಯಲ್ಲಿ ನಾ ಎರಡು ತಾಸಿನಿಂದ ತಯಾರು ಮಾಡೀನಿ, ಇದನ್ನು ತಯಾರು ಮಾಡಿದ್ದು ತಿಪ್ಪ್ಯಾಗ ಹಾಕಿ ಬಂದ್ರೆ ನನ್ನ ಶ್ರಮ ವ್ಯರ್ಥ ಆಗತ್ತಂತ ನಿನಗೆ ಜ್ಞಾನ ಐತಿ. ನಿನ್ನ ತಯಾರು ಮಾಡಬೇಕಾದ್ರೆ ಭಗವಂತ ಎಷ್ಟು ವರ್ಷ ಹಿಡ್ದೈತಲ್ಲ, ಮತ್ತು ನೀವು ಹೋಗಿ ಆತ್ಮಹತ್ಯೆ ಮಾಡಿಕೊಂಡ್ರೆ ದೇವರ ಶ್ರಮ ವ್ಯರ್ಥ ಆಗೋದಿಲ್ಲ ಅಂತಮ್ಮ. ನಿನ್ನನ್ನು ನಿರ್ಮಾಣ ಮಾಡಬೇಕಾದ್ರೆ ಹಲವು ಹಲವು ವರ್ಷಗಳನ್ನು ತೆಗೆದುಕೊಂಡಾನಾತ. ಕಣ್ಣ, ಕೈಯ, ಕಾಲ, ಮೂಗ ಎಷ್ಟು ತಿದ್ದಿ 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 ಮಾಡ್ಯಾನ. ಒಬ್ಬರಂಗ ಒಬ್ಬರು ಈ ಜಗತ್ತಿನೊಳಗಿಲ್ಲ. ಎಷ್ಟು ಅದ್ಭುತ ಒಬ್ಬರು ನೋಡಲಿಕ್ಕೆ ಇನ್ನೊಬ್ಬರಂಗಿಲ್ಲ. ಇಷ್ಟೆಲ್ಲವನ್ನು ನಿರ್ಮಾಣ ಮಾಡ್ಯಾನಲ್ಲ ದೇವರು, ಅವನು ಶ್ರಮ ವ್ಯರ್ಥ ಆಗೋದಿಲ್ಲೇನು? ಅದಕ್ಕೆ ಬದುಕಿನೊಳಗ ಮನುಷ್ಯ ಉತ್ಸಾಹ ತುಂಬಲಿಕ್ಕಾಗಿ ಒಂದು ಬದುಕು ಕಟ್ಟುವುದು. ಈ ಬದುಕು ಒಳ್ಳೆಯದಕ್ಕಾಗಿ ಉಪಯೋಗ ಆಗಬೇಕಲ್ಲ. ಏನವ ನೂರು ವರ್ಷ ಬದುಕ್ಯಾನ ಅನ್ನೋದು ಮುಖ್ಯ ಅಲ್ಲ, ಅವ ಎಷ್ಟೇ ದಿವಸ ಬದುಕಲಿ ಹೆಂಗೆ ಬದುಕ್ಯಾನ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಎಷ್ಟು ವರ್ಷ ಬದುಕ್ಯಾನ ಅನ್ನೋದಕ್ಕಿಂತ ಅವ ಹೆಂಗೆ ಬದುಕ್ಯಾನ ಅನ್ನೋದು ಬಹಳ ಮುಖ್ಯ ಆಗ್ತದೆ. ನಾವು ನೂರು ವರ್ಷ ಬದುಕೀವಿ, ಹೋಗ ಮುಂದೆ ಯಾರೂ ಕೇಳಿಲ್ಲ ನಮಗೆ. ನಮ್ಮ ಮನೆಯ ಹಿತ್ತಲದೊಳಗೊಂದು ಸಣ್ಣ ಬಳ್ಳಿಯೊಳಗೊಂದು ಹೂವು ಬೆಳೀತದೆ.
ಹೂವಿನ ಆಯುಷ್ಯ ಎಷ್ಟಿದೆ ಹೇಳಿ? ಮನುಷ್ಯನ ಹಾಗೆ ಒಂದು ಹೂವು ನೂರು ವರ್ಷ ಬದುಕುವುದಿಲ್ಲ. ಒಂದು ಹೂವಿನ ಆಯುಷ್ಯ ಇರುವುದು ಕೇವಲ ಒಂದೇ ಒಂದು ದಿವಸ. ಸೂರ್ಯದೊಂದು ಸೂರ್ಯೋದಯದೊಂದಿಗೆ ಅರಳಿ ಸೂರ್ಯಾಸ್ತದೊಂದಿಗೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ ಹೂವು. ಮನುಷ್ಯ ನೂರು ವರ್ಷ ಬದುಕದ, ಆದರೆ ಒಂದು ಹೂವು ಒಂದೇ ಒಂದು ದಿನ ಬದುಕ್ತು. ಆದರೆ ಒಂದೇ ಒಂದು ದಿನ ಬದುಕಿದ ಹೂವಿನ ಸಾರ್ಥಕತೆ ಎಷ್ಟು ಅದ್ಭುತ ಅಂದ್ರೆ, ತನ್ನನ್ನು ಯಾರ ನಿರ್ಮಾಣ ಮಾಡಿದ್ರಲ್ಲ, ನಿರ್ಮಾಣ ಮಾಡಿದ ದೇವರ ತಲೆ ಮೇಲೆ ಹೋಗಿ ಕುಂತು ತನ್ನ ಜೀವನ ಸಾರ್ಥಕ ಮಾಡಿಕೊಳ್ಳುತ್ತದೆ ಹೂವು. ಇದು ಬದುಕಿನ ಹೂವಿನ, ಆ ಹೂವಿನ ಬದುಕಿನ ವೈಶಿಷ್ಟ್ಯತೆ ಇದು. ಅದಕ್ಕೆ ಮನುಷ್ಯ ಅಂಥದ್ದೊಂದು ಸುಂದರ ಬದುಕು ಕಟ್ಕೋಬೇಕಾಗ್ತದೆ. ಬದುಕನ್ನು ಕೊಟ್ಟಾನಲ್ಲ ದೇವರು, ಇದನ್ನು ಹೆಂಗೆ ಬದುಕಬೇಕು, ಏನು ಮಾಡಿ ಈ ಬದುಕು, ಈ ಜೀವನದ ಋಣ, ಈ ಜಗತ್ತಿನ ಋಣ ನಾನು ತೀರಿಸಬೇಕು. ನಾನು ಈ ಭೂಮಿಗೆ ಬರಬೇಕಾದ್ರೆ ನಾ ಏನು ಮನೆ ಕಟ್ಟಿರಲಿಲ್ಲ, ಮಣ್ಣು ಮಾಡಿಲ್ಲ, ಕಲ್ಲು ಮಾಡಿಲ್ಲ, ನೀರು ಮಾಡಿಲ್ಲ, ಗಾಳಿ ಮಾಡಿಲ್ಲ. ನಾನು ಬರುವುದಕ್ಕಿಂತ ಮುಂಚೆನೆ ನಿಸರ್ಗ ನಿಸರ್ಗ ದೇವತೆ ನಾನು ಹುಟ್ಟಿ ಬೆಳೆದು ವಿಕಾಸ ಆಗಲಿಕ್ಕೆ ಏನೇನು ಬೇಕೋ ಅದೆಲ್ಲ ನಿರ್ಮಾಣ ಮಾಡಿಟ್ಟಿತ್ತಿಲ್ಲ. ನಾ ಏನೂ ಮಾಡಿಲ್ಲ. ಸುಮ್ಮನೆ ನಾ ಅಂತಿರ್ತೀನಿ ಅಷ್ಟ, ಹೊಲ ಮಾಡೀನಿ, ಮನೆ ಮಾಡೀನಿ, ಕಾಂಪ್ಲೆಕ್ಸ್ ಕಟ್ಸೀನಿ, ನಾ ಹೋದ ಮೇಲೆ ಇವು ಮಕ್ಕಳು ಹೆಂಗೆ ಮಾಡ್ತಾವೋ ಏನು ಮಾಡ್ತಾವೋ ಅನ್ನೋದಿಲ್ಲ. ನಾ ಎಲ್ಲ ಮಾಡೀನಿ, ಹೊಲ ಮನೆ ಕಾಂಪ್ಲೆಕ್ಸ್ ಮಾಡಿ, ನಾ ಹೋದ ಮೇಲೆ ಮಕ್ಕಳು ಹೆಂಗೆ ಮಾಡ್ತಾವೋ ಏನು. ಅವು ಮಕ್ಕಳು ಅಂತಿರ್ತಾರೆ, ನೀವು ಹೋಗರ ಹೋಗಿ ಮೊದಲು ನಾವು ಹೆಂಗಿರ್ತೀವಿ ನೋಡು, ಆಮೇಲೆ ಮಸ್ತ್ ಮಜಾದಾಗಿರ್ತೀವಿ, ಅದ ಕಾಯಕತ್ತೀವಿ, ನೀವು ಹೋಗೋದ ಕಾಯಕತ್ತೀವಿ ನಾವು. ಏನು ಮಾಡಿದ್ದಾನ ಹೇಳಿ? ಈ ನಿಸರ್ಗಕ್ಕಾಗಿ ತಾನು ಹುಟ್ಟಿ ಬೆಳೆದು ವಿಕಾಸವಾಗುವ ಈ ಜಗತ್ತಿಗಾಗಿ ಮನುಷ್ಯ ಏನು ಕೊಟ್ಟಾನ ಹೇಳಿ? ಒಂದು ಕ್ಷಣ ತನ್ನ ಬದುಕಿನ ಪುಟಗಳನ್ನು ಒಂದು ಸಲ ಸಿಂಹಾವಲೋಕನ ಮಾಡಿದ್ರೆ ನಮಗನಿಸ್ತದೇನು, ನಾ ಏನು, what is my contribution to this nature, ನನ್ನ ಕೊಡುಗೆ ಏನಿದೆ ಹೇಳಿ ಈ ಜಗತ್ತಿಗೆ? ನಾವು ಸುಮ್ಮನೆ ಸಾಮಾನ್ಯವಾಗಿ ವಿಚಾರ ಮಾಡೋಣ. ನಾವು ನೀರು ತಗೊಳ್ತೇವೆ ಒಂದು ಹೋಟೆಲಿಗೆ ಹೋಗಿ, ಒಂದು ಹೋಟೆಲಿಗೆ ಹೋಗಿ ಒಂದು ಬಿಸಿಲೇರಿ ಬಾಟ್ಲಿ ತಗೋತೀವಿ. ಒಂದು ಬಿಸಿಲೇರಿ ಬಾಟ್ಲಿಯ ಬೆಲೆ ಐವತ್ತು ರೂಪಾಯಿ. ಲೀಟರ್ ನೀರು ತಗೊಂಡ್ರೆ ಐವತ್ತು ರೂಪಾಯಿ ಕೊಟ್ಟಿವಿ. ಆದರೆ ಈ ಜಗತ್ತಿಗೆಲ್ಲ ಕೆರೆ ಹಳ್ಳ ಹೊಳೆಗಳನ್ನು ತುಂಬಿಸಿದ ಭಗವಂತನಿಗೆ ನಾವೇನು ಕೊಟ್ಟಿವಿ ಹೇಳಿ? ಒಂದು ಖಾನಾವಳಿಗೆ ಊಟಕ್ಕೆ ಹೋಗ್ತೇವೆ. ಒಂದು ಖಾನಾವಳಿಗೆ ಊಟಕ್ಕೆ ಹೋದರೆ ಒಂದು ಊಟಕ್ಕೆ ಐವತ್ತು ರೂಪಾಯಿ ಕೊಟ್ಟು ಬರ್ತೀವಿ, ನೂರು ರೂಪಾಯಿ ಕೊಟ್ಟು ಬರ್ತೀವಿ. ಆದರೆ ಈ ಜಗತ್ತಿನ ಜೀವಿಗಳಿಗೆಲ್ಲ ಕೋಟಿ ಕೋಟಿ ವರ್ಷಗಳಿಂದ ಹಸಿವಿಲ್ಲದಂಗೆ ಬದುಕಿಸಿದ ದೇವನಿಗೆ ನಾವೇನು ಕೊಟ್ಟಿವಿ ಹೇಳಿ? ಈ ನಿಸರ್ಗಕ್ಕೆ ನಾವೇನು ಕೊಟ್ಟಿವಿ ಹೇಳಿ? ಒಂದು ತಿಂಗಳಾತು ಅಂದ್ರೆ ಕೆ ಪಿ ಟಿ ಸಿ ಎಲ್ನವ್ರು ಬಂದು ನಮ್ಮ ಕರೆಂಟ್ ಬಿಲ್ ತಗೊಳ್ತಾರೆ. ಎಷ್ಟಾತು ಒಂದು ತಿಂಗಳಿಗೆ ಬಿಲ್ ಕಟ್ಟಿ ಹೋಗು ಅಂತ ತಿಳ್ಕೊಂಡು. ವರ್ಷ ವರ್ಷಗಳಿಂದ ಸೂರ್ಯ ಚಂದ್ರರಂಥ ಆರದ ದೀಪಗಳನ್ನು ಹಚ್ಚಿಟ್ಟ ದೇವರಿಗೆ ನಾವೇನು ಕೊಟ್ಟಿವಿ ಹೇಳಿ? ಬಿಲ್ ಕೇಳ್ಯಾನೇನು ದೇವರು? ನಾವು ದೇವರಿಗೆ ಬಿಲ್ ಕೊಡಬೇಕಾಗಿಲ್ಲ, ನಮ್ಮ ಸುಂದರವಾದ ದಿಲ್ ಕೊಟ್ಟರೆ ಸಾಕು, ಖುಷಿ ಆಗ್ತಾನಾತ ಅಷ್ಟೇ ದೇವರು. ಏನು ಕೊಟ್ಟಿವಿ ಹೇಳಿ ದೇವರಿಗೆ? ಈ ನಿಸರ್ಗಕ್ಕೆ ಮನುಷ್ಯ ಏನು ಕೊಟ್ಟಿದ್ದಾನೆ? ನಾವು ನಮ್ಮ ಸೈಕಲ್ ಇರ್ತದೆ, ಸೈಕಲ್ ಟ್ಯೂಬ್ ಪಂಚರ್ ಆತು ಅಂದ್ರೆ ಅದಕ್ಕೆ ಹವಾ ಪಂಚರ್ ತಿದ್ದಿ ಹವಾ ಹಾಕೋನಿಗೆ ಐದು ರೂಪಾಯಿ ಕೊಟ್ಟು ಬರ್ತೀವೋ ಇಲ್ಲ ಹೇಳಿ. ಒಂದು ಸಾಮಾನ್ಯವಾದ ಸೈಕಲ್ ಟ್ಯೂಬ್ ಪಂಚರ್ ಆದರೆ ಅದನ್ನು ಹವಾ ಪಂಚರ್ ತಿದ್ದಿ ಹವಾ ಹಾಕುವವನಿಗೆ ಐದು ರೂಪಾಯಿ ಕೊಟ್ಟು ಬರ್ತೀವಿ. ಈ ದೇಹ ಅನ್ನುವಂಥ ತೊಗಲಿನ ಒಂದು ಟ್ಯೂಬ್ನೊಳಗೆ ಹವಾ ತುಂಬಿ ಇದನ್ನು ಒಟ್ಟು ಪಂಚರ್ ಆಲಾರ್ದಂಗೆ ನೋಡಿಕೊಂಡನಲ್ಲ, ಅವನಿಗೆ ನಾವೇನು ಕೊಟ್ಟಿವಿ ಹೇಳಿ? ಒಂದು ಕ್ಷಣ ವಿಚಾರ ಮಾಡಬೇಕಲ್ಲ ಮನುಷ್ಯ, ಏನು ಜಗತ್ತಿಗೆ ಕೊಟ್ಟಿರುವುದು? ಅದಕ್ಕಾಗಿ ಮನುಷ್ಯ ಪುಣ್ಯ ಕಾರ್ಯಗಳನ್ನು ಮಾಡಬೇಕು. ಈ ಜಗತ್ತಿನಲ್ಲಿ ಹೇಗೆ ಬದುಕಬೇಕು ಅಂದ್ರೆ ಎಷ್ಟು ಜನ ಬದುಕಿ ಹೋಗಿಲ್ಲೇನು? ರಾಷ್ಟ್ರಕ್ಕಾಗಿ, ನಾಡಿಗಾಗಿ, ನುಡಿಗಾಗಿ ಬದುಕಿಲ್ಲೇನು? ಅವರೆಲ್ಲ ಎಷ್ಟು ಅದ್ಭುತವಾಗಿ ತಮ್ಮ ಜೀವನವನ್ನು ಕಟ್ಟಿಕೊಂಡ್ರು, ಎಷ್ಟು ಸುಂದರವಾದ ಜೀವನವನ್ನು ಕಟ್ಟಿದ್ರು. ಜಗತ್ತನ್ನು ಜಗತ್ತು ಅವರಿಗೆ ನೆನಪಿಡುವಂಥ ಕೆಲಸಗಳನ್ನು ಮಾಡಿ ಹೋಗಲಿಲ್ಲೇನು? ಸುಮ್ಮನೆ ಸಾಮಾನ್ಯ ಒಬ್ಬ ಭಗತ್ ಸಿಂಗನ ಉದಾಹರಣೆ ತಗೊಳ್ಳಿ ನೀವು. ಈ ರಾಷ್ಟ್ರ ಎಂದೂ ಭಗತ್ ಸಿಂಗನಂಥ ರಾಷ್ಟ್ರಪ್ರೇಮಿಯನ್ನು ಮರಿಲಿಕ್ಕೆ ಸಾಧ್ಯ ಐತೇನೆ ಹೇಳಿ? ಭಗತ್ ಸಿಂಗನಿಗೆ ಅವನಿಗೆ ಯಾವಾಗ ಗಲ್ಲು ಶಿಕ್ಷೆ ಆಯಿತು, he was just twenty two twenty three years old. ಸುಮ್ಮನೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಭಗತ್ ಸಿಂಗ್. ಅವನಿಗೆ ಗಲ್ಲಿಗೇರಿಸಲಿಕ್ಕೆ ತಗೊಂಡು ಹೊಂಟಿದ್ರು. ಗಲ್ಲಿಗೇರಿಸಲಿಕ್ಕೆ ತಗೊಂಡು ಹೋಗುವಾಗ ಅವ ನಕ್ಕೊಂತ ಹೊರಟಿದ್ದ. ಅವ ಜೈಲಿನ ಬ್ರಿಟಿಷ್ ಅಧಿಕಾರಿ ಕೇಳ್ತಾನೆ, ನಾವು ನಿನಗೆ ಗಲ್ಲಿಗೇರಿಸ್ಲಿಕ್ಕೆ ತಗೊಂಡು ಹೊಂಟೀವಿ, ನೀವು ನಗಕತ್ತೀಯಲ್ಲ. ಅವಾಗ ಭಗತ್ ಸಿಂಗ್ ಅಂತಾನೆ, you are fortunate to be here. ನೀನು ಬಹಳ ಪುಣ್ಯ ಮಾಡಿ ನೀ ಇಲ್ಲಿರಬೇಕಂದ್ರೆ, ಯಾಕಂದ್ರೆ ಭಾರತದ ರಾಷ್ಟ್ರ ಪ್ರೇಮಿಗಳು ಎಷ್ಟು ಉತ್ಸಾಹದಿಂದ ಸಾವನ್ನ ಅಪ್ಪಿಕೊಳ್ಳಿಕ್ಕೆ ಹೋಗ್ತಾರ ಅನ್ನುವ ನೋಡುವ ದೃಶ್ಯ ನಿನ್ನ ಕಣ್ಣಿಗೆ ಸಿಗ್ತದಲ್ಲ. ವಿದ್ಯಾವತಿ ಭಗತ್ ಸಿಂಗನ ತಾಯಿ ಬರ್ತಾಳೆ. ಯಾವ ಸಂದರ್ಭದಲ್ಲಿ ಅಂದ್ರೆ ಯಾವ ಸಂದರ್ಭದಲ್ಲಿ ಭಗತ್ ಸಿಂಗ್ ಗಲ್ಲಿಗೇರ್ಲಿಕ್ಕೆ ಹೊಂಟಿದ್ದ, ಅವಾಗ ಭಗತ್ ಸಿಂಗನ ತಾಯಿ ಬರ್ತಾಳೆ. ಮಗ ಇದ್ದ ಮಗ ನೇಣುಗಂಬಕ್ಕೇರ್ಲಿಕ್ಕೆ ಹೊಂಟಾಗ ತಾಯಿಯ ಹೃದಯ ಹಾಗಾಗಿರಬಾರದು. ತಾಯಿ ಕಣ್ಣೀರು ಹಾಕ್ಲಿಕ್ಕೆ ಶುರು ಮಾಡ್ತಾಳೆ. ಭಗತ್ ಸಿಂಗ್ ಅಂತಾನ, ತಾಯಿ ಅಳುವುದನ್ನು ನೋಡಿ ಭಗತ್ ಸಿಂಗ್ ಅಂತಾನ, ಯವ್ವ ಜಗತ್ತಿನೊಳಗೆ ಯಾವ ಮಕ್ಕಳ ತಾಯಿ ಆದರೂ ಹತ್ರ ಅಳಲಿ, ನನಗೆ ಏನೂ ಅನಿಸೋದಿಲ್ಲ. ಭಗತ್ ಸಿಂಗನ ತಾಯಿ ಕಣ್ಣಾಗ ನೀರು ಬರಬೇಕಾ? ಈ ಜಗತ್ತಿನೊಳಗೆ ಯಾವ ತಾಯಿ ಆದರೂ ಅಳ್ಳಿ ಪ್ರಶ್ನೆ ಇಲ್ಲ, ಆದ್ರೆ ಭಗತ್ ಸಿಂಗನ ತಾಯಿ ಕಣ್ಣಾಗ ನೀರು ಬರುವುದಾ? ಅವಾಗ ತಾಯಿ ವಿದ್ಯಾವತಿ ಅಂತಾಳೆ, ಮಗ ಭಗತ, ಇದು ದುಃಖದ ಕಣ್ಣೀರಲ್ಲಪ್ಪ, ಇದು ಭಗತ್ತ, ಇದು ದುಃಖದ ಕಣ್ಣೀರಲ್ಲೋ, ಇದು ಸಂತೋಷದ ಕಣ್ಣೀರು. ನನ್ನ ಗರ್ಭದ ಮ್ಯಾಲ ನನಗೆ ಸಿಟ್ಟಾಗಿ ಬಂದ ನೋವಿನ ಕಣ್ಣೀರಿದು. ಯಾಕಂದ್ರೆ ನನಗೆ ಯಾಕೆ ದುಃಖ ಆಗೈತಿ, ಈ ಕಣ್ಣಾಗ ಯಾಕೆ ನೀರು ಬಂದೈತಿ ಅಂದ್ರೆ, ಈ ಗರ್ಭಕ್ಕ, ವಿದ್ಯಾವತಿಯ ಗರ್ಭಕ್ಕ ಭಗತ್ ಸಿಂಗನಂಥ ಒಬ್ಬನೇ ಮಗನನ್ನ ಹೆರಿಗೆ ಮಾಡುವಂಥ, ಗರ್ಭಧರಿಸುವಂಥ ಶಕ್ತಿ ಬಂತೆ ಹೊರತು, ಅಕಸ್ಮಾತ್ ಹತ್ತು ಮಂದಿ ಮಕ್ಕಳು ಭಗತ್ ಸಿಂಗನಂಥವ್ರು ಹುಟ್ಟಿದ್ರೆ ಹತ್ತು ಮಂದಿಗೂ ದೇಶ ಸೇವಾ ಸಲುವಾಗಿ ಕಳಿಸ್ತಿದ್ದೆ ನಾನು ಅಂತಾಳೆ ವಿದ್ಯಾವತಿ.
ಅವಾಗ ಭಗತ್ ಸಿಂಗ್ ಅಂತಾನೆ, ಯವ್ವ, ಈ ದೇಶದ ಯಾವ್ಯಾವ ಮನೆಗಳಲ್ಲಿ ವಿದ್ಯಾವತಿ ಅಂತ ತಾಯಿ ಇರ್ತಾಳ ಅಂಥ ಮನೆಗಳಲ್ಲೆಲ್ಲ ಭಗತ್ ಸಿಂಗನಂಥ ಮಕ್ಕಳೇ ಹುಟ್ಟುತ್ತಾರ. ಇದು ರಾಷ್ಟ್ರ ಪ್ರೇಮ ಅಲ್ಲಿ. ಎಲ್ಲವನ್ನು ತ್ಯಾಗ ಮಾಡಿ ಈ ದೇಶಕ್ಕಾಗಿ ಅವರು ಋಣ ತೀರಿಸಲಿಲ್ಲೇನು? ಹಾಗೆ ಮನುಷ್ಯ ದೇಶಕ್ಕಾಗಿ, ಧರ್ಮಕ್ಕಾಗಿ, ಸಮಾಜಕ್ಕಾಗಿ ಒಂದಿಷ್ಟು ಕೊಡುಗೆ ಕೊಟ್ಟು ಹೋಗಬೇಕಾಗ್ತದೆ. ಈ ಜಗತ್ತಿಗೆ ಬಂದ ಮೇಲೆ ಯಾವುದು ನನ್ನದನ್ನುವುದಿದೆ ಹೇಳಿ? ಯಾವುದು ನನ್ನದನ್ನುವುದಿಲ್ಲ ಇಲ್ಲಿ. ಎಲ್ಲವೂ ಅವ ಕೊಟ್ಟ ಪ್ರಸಾದ, ದೇವನು ಕೊಟ್ಟ ಪ್ರಸಾದ ಈ ಬದುಕು. ಯಾವಾಗ ನನ್ನಲ್ಲಿ ನಂದು ಅಂತ ಬಂತು, ವಸ್ತು ವಿಷಯಗಳ ಮೇಲೆ ವ್ಯಾಮೋಹ ಬಂತು, ಅದು ಪದಾರ್ಥ ಆಗ್ತದೆ. ಯಾವಾಗ ಇದು ದೇವನು ಕೊಟ್ಟ ಪ್ರಸಾದ ಈ ಬದುಕು ಅಂತ ಅನಿಸ್ತದೆ, ಆವಾಗ ಬದುಕೇ ಪ್ರಸಾದಿಕ ಆಗ್ತದೆ. ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೇನೆ ನಾನು. ಈಗ ನಾವು ಗುಡಿಗೆ ಹಣ್ಣು ತಗೊಂಡು ಹೋಗ್ತೀವಿ. ಗುಡಿಗೆ ಹಣ್ಣು ತಗೊಂಡು ಮನ್ಯಾಗ ಹೋಗುವಾಗ ಏನಂತೀವಿ? ಬಾಳೆಹಣ್ಣು ಕೊಡ್ರಂತೀವಿ. ಬಾಳೆಹಣ್ಣು ತಗೊಂಡು ಗುಡಿಗೆ ಹೋಗ್ತೀವಿ. ಗುಡಿಗೆ ಹೋದ ಮೇಲೆ ದೇವರಿಗೆ ಮುಟ್ಟಿಸಿ ಹೊರಗೆ ಬರುವಾಗ ಇದ್ದವ್ರಿಗೆಲ್ಲ ಹಂಚ್ತೀವಿ. ಏನಂತೀವಿ? ಬಾಳೆಹಣ್ಣು ತಗೊಳ್ರಂತೀವೇನು? ಇಲ್ಲ. ಏನಂತೀವಿ? ಪ್ರಸಾದ ತಗೊಳ್ರಂತೀವಿ. ಅಲ್ಲ, ಮನೆಯೊಳಗೆ ಮನೆಯಿಂದ ಬರುವಾಗ ಹಣ್ಣಿತ್ತು, ಗುಡಿಯಿಂದ ಹೊರಗೆ ಬರುವಾಗ ಪ್ರಸಾದ ಆತಲ್ಲ, ಬದಲಾಗಿದ್ದೇನಲ್ಲಿ ಅಂತ? ಹಣ್ಣೇನಾರ ಬದಲಾಗಿದೆ ಏನು? ಹಣ್ಣು ಬದಲಾಗಿಲ್ಲ, ಇರುವ ಹಣ್ಣದೇ. ಅದರ ಬದಲಾಗಿದ್ದು ಹಣ್ಣು ಬದಲಾಗಿಲ್ಲ, ಹಣ್ಣನ್ನು ನೋಡುವ ಕಣ್ಣು ಬದಲಾಗಿತ್ತಲ್ಲ, ಅದಕ್ಕೆ ಪ್ರಸಾದ ಆಗಿತ್ತದು ಅಂತ. ಹಾಗೆ ಬದುಕನ್ನು ನೋಡುವ ಕಣ್ಣು ಬದಲಾಗಬೇಕಾಗ್ತದೆ. ಇಲ್ಲಿ ಯಾವುದು ನಂದಿರೋದಿಲ್ಲ. ಸುಮ್ಮನೆ ಎಷ್ಟು ಮಜಾ ಇರ್ತದೆ ನೋಡಿ. ನೀವು ಸುಮ್ಮನೆ ದೇವ್ರ ಕೂಲ್ಯಾಗ ಹೋದ್ರಿ, ಕೈ ಮುಗಿದು ದೇವ್ರಿಗೆ ಅನ್ಬೇಕಿದೆಲ್ಲ ನಿಂದಪ್ಪ ಅಂತ, ಅವನಿಗೆ ದೇವರಿಗೆ ಸಂತೋಷ ಆಗ್ತದೆ. ಮನ್ಯಾಗ ಬಂದ್ರಿ, ಮನ್ಯಾಗ ಹೆಣ್ಮಕ್ಳಿಗೆ ಅನ್ಬೇಕು, ನಮ್ಮದೇನೂ ಇಲ್ರಿ ಎಲ್ಲ ಅವ್ರದ ಅನ್ಬೇಕು, ಅವರಿಗೆ ಸಂತೋಷ ಆಗ್ತೈತಿ. ನೀವು ಅನ್ನೋದಿಲ್ಲ ಒಮ್ಮೆ, ಮತ್ತೆ ಇರೋದು ಅವ್ರದ ಇರ್ತೈತಿ, ನಿಮ್ದೇನೂ ನಡೀದೂ ಇಲ್ಲ, ಎಲ್ಲ ಅವ್ರದ್ದು ಅನ್ಬೇಕು, ಅವ್ರಿಗೆ ಸಂತೋಷ ಆಗ್ತೈತಿ. ಹೊರಗೆ ಹೋದ್ರಿ ಸ್ನೇಹಿತರು ಭೇಟಿ ಆಗ್ತಾರೆ, ಅವ್ರಿಗೆ ಕೈ ಮುಗಿ ಏನು ನಂದೇನಿಲ್ಲಪ್ಪ ಎಲ್ಲ ನಿಂದ ಅನ್ಬೇಕು. ದೇವ್ರ ಕೊಲ್ಯಾಗ ಹೋದ ಕೂಡಲೇ ದೇವ್ರಿಗೆ ಕೈ ಮುಗಿದು ಎಲ್ಲ ನಿಂದಪ್ಪ ಅನ್ನೋದು. ಹೊರಗೆ ಬಂದ್ರಿ ಸ್ನೇಹಿತರು ಕಂಡು ಕೂಡಲೇ ನಂದೇನೈತೋ ಎಲ್ಲ ನಿಂದ ಅನ್ಬೇಕು. ಮನ್ಯಾಗ ಹೋದ್ರಿ ಹೆಣ್ಮಕ್ಳ ಮುಂದೆ ನಂದೇನೂ ಇಲ್ಲ ಎಲ್ಲ ನಿಂದ ಅನ್ಬೇಕು. ಮತ್ತು ಆ ಕಡೆ ಈ ಕಡೆ ನೋಡಿ ಯಾರೂ ಇಲ್ದಾಗ ಅಷ್ಟ ಕಣ್ಣು ಮುಚ್ಚಿ ನಂದು ಅನ್ಬೇಕು, ಅಂದ್ರೆ ಮಜಾ ಇರ್ತೈತಿ. ಹಿಂಗೆ ತಿಳ್ಕೊಳ್ಳೋದಲ್ಲ. ಹೊರಗ ವಸ್ತುಗಳ ಬಳಕಿರಬೇಕು, ಅಂತರಂಗದೊಳಗೆ ಶಿವನ ಬೆಳಕಿರಬೇಕು. ಇದು ಮಹೋತ್ಸವ ಆಗ್ತದೆ ಬದುಕು, ನಿತ್ಯೋತ್ಸವ ಆಗ್ತದೆ ಬದುಕು. ಈ ಜಗತ್ತಿನಲ್ಲಿ ಮನುಷ್ಯ ಸುಮ್ಮನೆ ಅತಿಥಿಯಾಗಿ ಬದುಕುವುದು. ಒಂದು ಕ್ಷಣ ಕವಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಗೀತಾಂಜಲಿಯಲ್ಲಿ ಒಂದು ಅದ್ಭುತ ಮಾತು ಬರೀತಾರೆ.
ಹೇಗಿರಬೇಕು ಮನುಷ್ಯನ ಬದುಕು, ಬದುಕು ಹೇಗಿದೆ, ಮನುಷ್ಯ ಹೇಗೆ ಬದುಕಬೇಕು. ಅವರೊಂದು ಸುಂದರವಾದ ಕವನ ಬರೀತಾರೆ. I have had my invitation to this world's festival, thus my life has been blessed. My part in this fest is to play upon my instrument. I have done all that I could do. ಎಷ್ಟು ಸುಂದರವಾದ ಮಾತಿದು. ಕವಿ ರವೀಂದ್ರ ಅಂತಾರೆ, I have had my invitation to this world's festival, thus my life has been blessed. ಇದು ಜಗತ್ತೇನಿದೆಯಲ್ಲ, ಇದು ಜಗತ್ತು ದೇವನ ಜಾತ್ರೆ ಇದು. ಈ ಜಗತ್ತು ದೇವನ ಉತ್ಸವ ಇದು. ಇದು ನಮ್ಮ ಉತ್ಸವ ಅಲ್ಲ, ನಿಮ್ಮ ಉತ್ಸವ ಅಲ್ಲ, ದೇವನ ಉತ್ಸವ. ನಮ್ಮ ಉತ್ಸವದಲ್ಲಿ ನಾವು ಲೈಟ್ ಹಾಕಿರ್ತೀವಿಲ್ಲ, ಇದು ದೇವನ ಉತ್ಸವದಲ್ಲಿ ಚಂದ್ರ, ತಾರೆ, ನಕ್ಷತ್ರಗಳ ಬೆಳಕಿದೆ. ನಮ್ಮ ಉತ್ಸವಗಳಲ್ಲಿ, ಜಾತ್ರೆಗಳಲ್ಲಿ ಬಂದವರಿಗೆ ದಾಸೋಹ ಮಾಡ್ತೀವಿಲ್ಲ ನಾವು. ದೇವರು ತನ್ನ ಜಾತ್ರೆಯಲ್ಲಿ ಸಾವಿರ ಸಾವಿರ ಕೋಟಿ ಕೋಟಿ ಪಶು ಪಕ್ಷಿ ಪ್ರಾಣಿಗಳಿಗೆಲ್ಲ ಅನ್ನ ಕೊಟ್ಟು, ಇದು ಅವನ ದಾಸೋಹ ಇದು. ಇಲ್ಲಿ ದೇವನ ಜಾತ್ರೆ ನಡೆದಿದೆ. ಎಷ್ಟು ಸುಂದರ ಮಾತು ಹೇಳ್ತಾರೆ, I have had my invitation. ಇದು ಜಗತ್ತಿನ ಜಾತ್ರೆ ಇದು. ಈ ಜಗತ್ತೇನಿದೆಯಲ್ಲ, ಇದು ದೇವನ ಜಾತ್ರೆ ಇದು, ಇದು ವಿಶ್ವೇಶನ ಜಾತ್ರೆ ಇದು, ಇದು ಶಿವನ ಜಾತ್ರೆ ಇದು. ನನ್ನ ಹುಟ್ಟೇನಿದೆಯಲ್ಲ, ದೇವ ತನ್ನ ಜಾತ್ರೆಯನ್ನು ನೋಡಲಿಕ್ಕೆ ನನಗೆ ಕೊಟ್ಟ ಆಮಂತ್ರಣ ಇದು ಅಂತ. It is an invitation. ದೇವರು ತನ್ನ ಜಾತ್ರೆಯನ್ನು ನೋಡಲಿಕ್ಕೆ ನನಗೊಂದು ಆಮಂತ್ರಣ ಕೊಟ್ಟಾನಲ್ಲ, ನನ್ನ ಹುಟ್ಟು ದೇವ ನನಗೆ ಈ ಜಾತ್ರೆಯನ್ನು ನೋಡಲಿಕ್ಕೆ ಕೊಟ್ಟ ಆಮಂತ್ರಣ. ಅಂದ್ರೆ ನಾನು ಈ ಜಗತ್ತಿಗೆ ಹೇಗೆ ಬಂದೀನಿ ಅಂದ್ರೆ ಆಮಂತ್ರಿತನಾಗಿ ಬಂದೀನಿ, ಅತಿಥಿಯಾಗಿ ಬಂದೀನಿ. ಅತಿಥಿಯಾಗಿ ಬಂದವರು ಅತಿಥಿಗಳಾಗಿ ಹೋಗಬೇಕು ಹೊರತು ಖಾಯಂ ಇರೋರು ಯಾರೂ ಇಲ್ಲ ಇಲ್ಲಿ ಅಂತ. ಅದಕ್ಕೆ ನಾವೆಲ್ಲ ತಿಳ್ಕೋಬೇಕು, ಈ ಜಗತ್ತಿಗೆ ನಾವು we are just guests, ಅತಿಥಿಗಳಷ್ಟೇ ನಾವು. ಅತಿಥಿಗಳಾಗಿ ಬಂದವರು ಅತಿಥಿಗಳಾಗಿ ಹೋಗಬೇಕಾಗ್ತದೆ, ಖಾಯಂ ಯಾರು ಇರಾಕ ಬಂದಿಲ್ಲ ಇಲ್ಲಿ. ಈಗ ನೀವು ನೋಡಿ, ಮನೆಗೆ ಅಳಿಯ ಬಂದಿರ್ತಾನೆ. ಅಳಿಯ ಬಂದಾಗ ಒಂದನೇ ದಿವಸ ಬಂದ್ರೆ ಮಣಿ ಹಾಕಂತಾರೆ, ಎರಡು ದಿವಸ ಇದ್ರೆ ಮಣಿ ಯಾಕಂತಾರೆ, ಮೂರು ದಿವಸ ಇದ್ರೆ ನೂಕ್ ಮಣಿ ಅಂತಾರೆ ಅವನಿಗಷ್ಟು. ಒಂದನೇ ದಿವಸ ಬಂದಾಗ ಹೋಳಿಗೆ ಇರ್ತೈತಿ, ಅವ ಅಕಸ್ಮಾತ್ ಎರಡನೇ ದಿವಸ ಇದ್ನಂದ್ರೆ ಹೋಳಿಗೆ ಇರ್ತೈತಿ, ಅದ್ರೊಳಗೆ ಹೂರಣ ಇರೋದಿಲ್ಲ ಅಷ್ಟು. ಶಾಣೆ ಇದ್ದವ್ ಜಲ್ದಿ ಜಾಗ ಖಾಲಿ ಮಾಡ್ಬೇಕು. ಸುಮ್ಮ ಅತಿಥಿಗಳಾಗಿ ಬಂದು ಅತಿಥಿಗಳಾಗಿ ಹೋಗ್ಬೇಕು, ಮಸ್ತ್ ಇರ್ತೈತೆ ಅದು. ಈಗ ಸ್ವಾಮಿಗಳು ನಾವು ನಿಮ್ಮ ಮನೆಗೆ ಬರ್ತೀವಿ, ಹೊಸ ಮನೆ ಕಟ್ಸಿರ್ತೀರಿ. ಹೊಸ ಮನೆ ಕಟ್ಟಿಸಿದಾಗ ನಿಮ್ಮ ಮನೆಗೆ ಪಾದ ಪೂಜಾಕ ಉದ್ಘಾಟನೆಗಂತ ಕರ್ಕೊಂಡು ಹೋಗ್ತೀರಿ. ಹೋಗಿ ಏನಂತೀರಿ? ನಾವು ಅಂತಿರ್ತೀವಿ, ಮನೆ ಭಾಳ ಚಂದ ಕಟ್ಸಿಯಪ್ಪ, ಭಾಳ ದೊಡ್ಡ ಮನೆ ಕಟ್ಸಿರ್ತಾನೆ, ಮನೆ ಭಾಳ ಚಂದ ಕಟ್ಸಿಯಪ್ಪ ಅಂತೀವಿ. ಅಂದ ಕೂಡಲೇ ನೀವೇನಂತಿರ್ತೀರಿ, ಏ ಯಪ್ಪ ನಂದೇನೈತಪ್ಪ ಎಲ್ಲ ನಿಂದ ಇದು ಅಂತ ನೀವು ಅಂತೀರಿ ಅಲ್ಲ. ಮತ್ತು ಹಿಂಗೆ ಅಂತಾನ ಬಾ ಅಂತಪ್ಪ ಪೇಪರ್ ಪೆನ್ನತ್ತ ಸಹಿ ಮಾಡಂಗಾರ ಅಂದ್ರೆ ಯಾರ ಕರ್ಸಿರೇನು ಸ್ವಾಮಿಗಳು?
ಸುಮ್ಮ ತಿಳ್ಕೊಂಡಿರ್ಬೇಕು, ನಾವು ನಿಮ್ಮ ಮನೆಗೆ ಅತಿಥಿಗಳಾಗಿ ಬಂದೀವಂತ. ಮತ್ತು ಭಾಳ ಒಂದು ತಾಸು ಅಲ್ಲೇ ಕುರ್ಚಿ ಮೇಲೆ ಕುಂತೀವಿ ಅಂದ್ರೆ ಮನ್ಯಾಗ ಹೆಣ್ಮಕ್ಳು ಕರೆದು ಎಷ್ಟೊತ್ತನ ಕುಂದರ್ಸಿರಿ, ಅವ್ರಿಗೆ ಕಳಿಸ್ರಿ, ಮತ್ತೆ ಬೀಗರು ಬರ್ತಾರೆ, ನಮಗೆ ಆಯಾರಿ ಕೊಡೋರು ಅದಾರ, ಇವ್ರನ್ನ ಕುಂದರ್ಸ್ಕೊಂಡು ಕುಂತ್ರಿ ಏನು ಮಾಡ್ತೀರಿ, ಇವ್ರೇನು ಕೊಡೋರಲ್ಲ ಬಿಡೋರಲ್ಲ, ನಮ್ಮ ಕಡೆಯಿಂದ ಕಾಣಿಕೆ ಇಸ್ಕೊಂಡು ಹೋಗೋರು. ನಮಗೆ ತಲೆಯಾಗಿರ್ಬೇಕು, ನಾವು ಇವ್ರ ಮನೆಗೆ ಅತಿಥಿಗಳಾಗಿ ಬಂದೀವಿ, ಅವ್ರು ಸುಮ್ಮನೆ ನಿಮ್ಮದು ಅಂತಿರ್ತಾರೆ, ನಮಗೆ ಗೊತ್ತಿರಬೇಕು ಇದು ನಮ್ಮದಲ್ಲ ಅಂತ. ಅತಿಥಿಗಳಾಗಿ ಹೋಗೋದು. ಗಣಪತಿ ಕೇಳಿದ್ರಂತೆ ಯಾರೋ ಒಬ್ರು, ಅಲ್ಲೋ ನೀ ಇರದ ಇದ ದಿವ್ಸ ಇರ್ತಿ, ಎಷ್ಟು ಮಸ್ತ್ ಇರ್ತೀಯಲ್ಲ, ಇರದ ಇದ ದಿವ್ಸ ಬದುಕಿ ಈ ಜಗತ್ತಿನೊಳಗೆ ಎಷ್ಟು ಮಸ್ತ್ ಬದುಕ್ತಿಯಲ್ಲ. ಗಣಪತಿ ಅಂದ, ನಾ ತಿಳ್ಕೊಂಡಿನಿ ಅದಕ್ಕೆ ಮಸ್ತ್ ಬದುಕ್ತೀನಿ. ಏನು ತಿಳ್ಕೊಂಡಿ ಅಂದ, ನಾ ತಿಳ್ಕೊಂಡಿನಿ ಜೀವನ ಬದುಕು ಬಹಳ ಮಸ್ತ್ ತಿಳ್ಕೊಂಡಿನಿ, ಅದಕ್ಕೆ ಆರಾಮದೀನಿ ನಾನು. ಅವ ಕೇಳ್ದ ಭಕ್ತ, ಏನು ಮಸ್ತ್ ತಿಳ್ಕೊಂಡು ಬದುಕಿ, ಇರದ ಇದ ದಿವ್ಸ ಇರ್ತಿ, ಆದರೂ ಮಸ್ತ್ ಬದುಕ್ತಿಯಲ್ಲ ಹೆಂಗ? ನಾ ಜೀವನ ಚಂದ ತಿಳ್ಕೊಂಡಿನಿ ಅಂದ. ಏನು ತಿಳ್ಕೊಂಡು ಏನು ತಿಳ್ಕೊಂಡಿನಂದ್ರೆ, ನನಗೆ ಯಾರು ಇವತ್ತ ಎತ್ತಿ ಮೆರೆಸಾಕತ್ತಾರ ಅವರ ಒಂದು ದಿವ್ಸ ಹೊತ್ತಿ ಒಗದು ಮುಳುಗಿಸ್ತಾರ ಅಂತ ತಿಳ್ಕೊಂಡಿನಿ, ಅದಕ್ಕೆ ಆರಾಮದೀನಿ ನಾನು. ನಮ್ಮನ್ನು ಯಾರು ಎತ್ತಿ ಮೆರೆಸ್ತಾರ ಅವರ ಒಂದು ದಿವ್ಸ ಹೊತ್ತಿ ಒಗಿತಾರ ಅಂತ ತಿಳ್ಕೊಂಡಿವಿ ನಾವು, ಅದಕ್ಕೆ ಆರಾಮದೀವಿ ನಾವು. ತಿಳ್ಕೊಳ್ಳೋದಷ್ಟೇ ಜೀವನದೊಳಗೆ. ಸುಮ್ಮ ಅತಿಥಿಗಳಾಗಿ ಬಂದು ಅತಿಥಿಗಳಾಗಿ ಹೋಗಬೇಕಾಗ್ತದೆ. My part in this fest is to play upon my instrument. My part in this fest is to play upon my instrument. I have done all that I could do. ಈ ಜಗತ್ತಿಗೆ ಭಾಳ ಸುಂದರ ಮಾತಂತಾನೆ ರವೀಂದ್ರ. ನಾವೆಲ್ಲ ಕಲಾವಿದರಾಗಿ ಬಂದೀವಿ, ನಾವೆಲ್ಲ ಕಲೆಗಾರರಾಗಿ ಬಂದೀವಿ. ಸನ್ಯಾಸಿ ನನ್ನದು ಒಂದು ಹಾಡು, ನಾವೆಲ್ಲ ಹಾಡುಗಾರರಾಗಿ ಜಗತ್ತಿಗೆ ಬಂದೀವಿ. ನನ್ನ ಹಾಡನ್ನ ಸರಿಗೆ ಹಾಡಬೇಕು. ಜನಪ್ರತಿನಿಧಿಗಳದಾರೆ, ಅವ್ರ ಹಾಡ ಅವರು ಸರಿಗೆ ಹಾಡಬೇಕು. ಅವ್ರು ಯಾಕೆ ಕೆಲಸ ಮಾಡಬೇಕು ಅಂದ್ರೆ, ಅವ್ರ ಕೆಲಸ ಹೆಂಗಿರ್ಬೇಕು ಅಂದ್ರೆ, ನೆಕ್ಸ್ಟ್ ಎಲೆಕ್ಷನ್ನಿಗೆ ಅವ್ರ ತಲೆಯಾಗಿರಬಾರ್ದು, ನೆಕ್ಸ್ಟ್ ಜನ್ರೇಷನ್ ಅವ್ರ ತಲೆಯಾಗಿರ್ಬೇಕು. ಅವ್ರ ಹಾಡು ಸರಿಗೆ ಹಾಡ್ದಂಗೆ ಆಗ್ತದೆ. ಒಬ್ಬ ರೈತ ಇರ್ತಾನ, ಅವ ತನ್ನ ಹಾಡು ಸರಿಗೆ ಹಾಡು ಹೋಗ್ಬೇಕಾಗ್ತದೆ, ಕಷ್ಟಪಟ್ಟು ದುಡಿಬೇಕಾಗ್ತದೆ. ಭೂಮಿ ತಾಯಿಗೆ ಯಾವಾಗ ಸಂತೃಪ್ತಿ ಆಗ್ತದಂದ್ರೆ, ಲಕ್ಷಾಂತರ ಮಳೆಯ ಹನಿಗಳು ಈ ಭೂಮಿ ಮೇಲೆ ಬಿದ್ದರೂ ಭೂಮಿ ತಾಯಿಗೆ ತೃಪ್ತಿ ಆಗೋದಿಲ್ಲ. ಭೂಮಿ ತಾಯಿ ಯಾವಾಗ ತೃಪ್ತಳಾಗ್ತಾಳ ಅಂದ್ರೆ, ಲಕ್ಷಾಂತರ ಮಳೆಯ ಹನಿಗಾಗಿ ಭೂಮಿ ತಾಯಿ ಕಾಯುವುದಿಲ್ಲ. ಭೂಮಿ ತಾಯಿ ಕಾಯುವುದು, ಭೂಮಿ ತಾಯಿ ತೃಪ್ತಳಾಗುವುದು ತನ್ನ ಹಿರಿಯ ಮಗ ರೈತನ ಎರಡು ಬೆವರಿನ ಹನಿ ನೆಲಕ್ಕೆ ಬಿದ್ದರೆ ಸಾಕು, ಭೂಮಿ ತಾಯಿ ತೃಪ್ತಳಾಗ್ತಾಳೆ. ಅದು ರೈತನ ಹಾಡ, ತನ್ನ ಹಾಡ ತಾನು ಹಾಡಬೇಕು. ವೈದ್ಯರಿದ್ದಾರೆ, ಅವರು ತಮ್ಮ ಹಾಡ ತಾವು ಸರಿಗೆ ಹಾಡಬೇಕಲ್ಲ. ಈಗ ಒಬ್ಬ ರೋಗಿ ದವಾಖಾನೆಗೆ ಬಂದರೆ ಒಬ್ಬ ವೈದ್ಯನ ದೃಷ್ಟಿ ಅವನ ಕಣ್ಣು ರೋಗಿ ಪಾಕಿಟ್ ಮೇಲೆ ಇರಬಾರ್ದು, ಆ ಪಾಕಿಟಿನ ಹಿಂದೆ ಇರುವಂಥ ಎದೆಯೊಳಗಿರುವ ಅವನೊಳಗೆ ದೇವರು ಕಾಣಬೇಕು. ಅಂದಾಗ ಅವನ ಹಾಡು ಸಾರ್ಥಕ ಆಗ್ತದೆ. ಎಲ್ಲರೂ ಈ ಜಗತ್ತಿನಲ್ಲಿ ತಮ್ಮ ತಮ್ಮ ಹಾಡು ಸರಿಗೆ ಹಾಡು ಹೂಡಬೇಕಾಗ್ತದೆ. My part in this fest is to play upon my instrument.
ನನ್ನ ಹಾಡು ನಾ ಸರಿಗೆ ಹಾಡಬೇಕು, ನಿಮ್ಮ ಹಾಡು ನೀವು ಸರಿಗೆ ಹಾಡಬೇಕು. ಈಗ ಜಾತ್ರೆಗೆ ಕರೆಸಿರ್ತಾರಲ್ಲ ನಿಮಗೆ ನೋಡ್ರಿ, ಯಾರಿಗಾದ್ರೂ ಕಲಾವಿದ್ರಿಗೆ ಜಾತ್ರೆಗೆ ಕರೆಸಿದ್ರೆ ಯಾರು ಚಲೋ ಹಾಡ್ತಾರ ಅವ್ರಿಗೆ ಮುಂದಿನ ಜಾತ್ರೆಗೆ ಆಮಂತ್ರಣ ಕೊಡ್ತಾರೆ. ಮತ್ತು ಹಾಡು ಕೆಟ್ಟತು ಅಂದ್ರೆ ಸಾಕು ಬಿಡ್ರಿ, ಅದು ಚಲೋ ಹಾಡಿಲ್ಲ, ಮುಂದಿನ ಜಾತ್ರೆಗೆ ಕರೆಸಬೇಡ್ರಿ ಅಂತಾರೆ. ಹಂಗೆ ನಮ್ಮ ನಮ್ಮ ಹಾಡು ನಾವು ಸರಿಗೆ ಹಾಡಿದ್ವಿ, ಮುಂದಿನ ಜಾತ್ರೆಗೆ ದೇವರ ಆಮಂತ್ರಣ ಕೊಡ್ತಾನ. ಹಾಡುವಾಗ ನಮ್ಮ ಹಾಡು ಕೆಟ್ಟತು ಅಂದ್ರೆ ನಾವು ತಿಳ್ಕೊಬೇಕು, ಇದೇ ನಮ್ಮ ಕೊನೆ ಜಾತ್ರೆ, ಮುಂದಿನ ಜಾತ್ರೆಗೆ ಆಮಂತ್ರಣ ಇರೋದಿಲ್ಲ ನಮಗೆ. It is his invitation, it is divine invitation. ಅವ ಕೊಟ್ಟ ಆಮಂತ್ರಣ ಇದು. ಅದಕ್ಕಾಗಿ ಬದುಕನ್ನು ಅಷ್ಟು ಸುಂದರವಾಗಿ ಕಟ್ಟಿಕೋಬೇಕಾಗ್ತದ ಮನುಷ್ಯ. ಅದು ಅದು ಬಿಡ್ತಾನ, ಅವನಿಗೆ ಅನಿಸ್ತಿರ್ತೈತಿ ಬದುಕಿನ ಬಗ್ಗೆ ಅವನಿಗೆ ಏನು ಗೊತ್ತೈತೆ ಅಂದ್ರೆ, ಏನೋ ಏನು ಬಿಡ್ರಿ, ಭಯಂಕರ ಮನಿ ಕಾಡ್ತೈತ್ರಿ ನಮಗೆ, ಯಾಕೋ ತಮ್ಮ ಭಾಳ ಚಿಂತೆ ಆಗೈತಿ, ಏನು ಬಿಡ್ರಿ ಅಜ್ಜರ್, ಹಿಂಗೆ ಕೈ ಕಾಣ್ತೈತ್ರಿ, ಕೈಗೆ ಬಂದು ದುಡ್ಡು ಒಟ್ಟ ಮನ್ಯಾಗ ಇರೋದಿಲ್ಲ ನೋಡ್ರಿ, ಮನಿ ಭಾಳ ಕಾಡ್ತೈತಿ ಅಂದ್ರೆ ತನ್ನ ತಪ್ಪ ಮನಿ ಮೇಲೆ ಹಾಕ್ತಾನೆ ಮನುಷ್ಯ. ಎಂದೂ ಇವ ಇಷ್ಟು ಬೆರಿಕಿ ಮನುಷ್ಯ ಅಂದ್ರೆ ತನ್ನ ತಪ್ಪು ತನ್ನ ಮೇಲೆ ಹಾಕೊಳ್ಳೋದು. ಮತ್ತು ಅವ ಹೋಗ್ತಾನೆ, ಭಾಳ ಕಾಡಾಕತ್ತೈತಿ ಅಂದ ಕೂಡಲೇ ನಮ್ಮಂಥವ್ರ ಹತ್ರ ಬರ್ತಾರೆ. ಮತ್ತು ನಾವು ತಯಾರಾಗೇ ಕುಂತಿರ್ತೀವಿ, ಬರ್ರಿ ಯಾರೂ ಬಂದಿಲ್ಲ, ಏನಾಗೈತಿ ಏನಾಗೈತಪ್ಪ ನಿನ್ನ ಮನೆ ಭಾಳ ಕಾಡ್ತೈತಿ, ಏನಾಗೈತಿ, ವಾಸ್ತು ಸರಿಗಿಲ್ಲ, ಮತ್ತು ಏನು ಮಾಡ್ಬೇಕು, ನಿನ್ನ ಮನೆ ಬೆಡ್ರೂಮ್ ಬದಲು ಮಾಡಬೇಕು, ಪೂಜಾದ ಕೋಲಿ ಬದಲು ಮಾಡಬೇಕು, ಅಡುಗೆ ಮನೆ ಬದಲು ಮಾಡಬೇಕು, ಬಾಕಲು ಬದಲು ಮಾಡಬೇಕು. ನಮ್ಮಂಥವ್ರ ಮಾತು ಕೇಳವ ಎಲ್ಲ ಬದಲು ಮಾಡೋದು. ಬದಲು ಮಾಡಿ ಮನ್ಯಾಗ ಹೋದ. ಅದು ಮನಿ ಅಂತೂ ನನ್ನ ಬದಲು ಮಾಡಿದೆಲ್ಲಪ್ಪ, ನೀ ಹಂಗೆ ಉಳ್ಕೊಂಡೆಲ್ಲ, ಮೊದಲು ನೀ ಬದಲಾಗಂತ ಮನಿ ಅಂತಿರ್ತೈತೆ. ಅದಕ್ಕೆ ಮನೆಯಲ್ಲಿ ಶಾಂತಿ ಸಿಗಬೇಕಾದ್ರೆ, ಮನೆಯಲ್ಲಿ ಸಮಾಧಾನಗಳು ಸಿಗಬೇಕಾದ್ರೆ ಬರೀ ಮನಿ ವಾಸ್ತು ಪ್ರಕಾರ ಕಟ್ಟುವುದರಿಂದ ಮನೆಯಲ್ಲಿ ಶಾಂತಿ ಸಿಗುವುದಿಲ್ಲ. ಮನೆಯಾಗ ಶಾಂತಿ ಸಿಗಬೇಕಾದ್ರೆ ಮನೆಯಲ್ಲಿರುವ ಮನಸ್ಸುಗಳು ವಾಸ್ತು ಪ್ರಕಾರ ಕಟ್ಟಬೇಕು. ಅಂದಾಗ ಮನೆಯೊಳಗೆ ಶಾಂತಿ ಸಿಗ್ತದೆ. ಇದು ತರಳಬಾಳ ಮಹೋತ್ಸವ ಏನಿದೆ, ಇದು ಮನೆಯನ್ನಲ್ಲ ಮನಸ್ಸುಗಳನ್ನು ವಾಸ್ತು ಪ್ರಕಾರ ಕಟ್ಟುವಂಥ ಅದ್ಭುತ ಮಹೋತ್ಸವ ಇದು. ಅದನ್ನು ಗುರುಗಳು ಆಯೋಜನೆ ಮಾಡಿದ್ದಾರೆ. ಅವ್ರ ಬಗ್ಗೆ ನಾನು ಬಹಳ ಹೇಳೋದಿಲ್ಲ, ಬಹಳ ಸಣ್ಣವ. ಇಡೀ ಜಗತ್ತೇ ಅವ್ರ ಬಗ್ಗೆ, ಇಡೀ ನಾಡಿಗೆ ನಾಡೇ ಅವ್ರ ಬಗ್ಗೆ ಕೊಂಡಾಡ್ತದೆ. ಅವ್ರ ಬಗ್ಗೆ ಒಂದೇ ಒಂದು ಸಣ್ಣ ಮಾತು ಹೇಳೋದಾದರೆ, ನನ್ನ ಭಾಷೆಯಲ್ಲಿ ಹೇಳುವುದಾದರೆ, ನೀವು ನೋಡಿ, ಈ ಸಮುದ್ರ ದಂಡೆ ಇರ್ತದೆ. ಅವ್ರು ಎಷ್ಟು ಕೆಲಸ ಮಾಡಿದ್ದಾರೆ ನೋಡಿ. ನ್ಯಾಯಾಧೀಶರಾಗಿ ಕೆಲಸ ಮಾಡ್ತಾರೆ, ಶಿಕ್ಷಣ ತಜ್ಞರಾಗಿ ಕೆಲಸ ಮಾಡ್ತಾರೆ, ಪಂಡಿತರಾಗಿ ಕೆಲಸ ಮಾಡ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾರೆ. ಅವರು ಕರೆದ್ರ ಜನಪ್ರತಿನಿಧಿಗಳು ಮನುಷ್ಯರಷ್ಟೇ ಅಲ್ಲ, ತಾಯಿ ತುಂಗಭದ್ರೆಯೇ ಓಡಿ ಅವರಿದ್ದಲ್ಲಿಗೆ ಬರ್ತಾಳೆ. ಮತ್ತಷ್ಟೇ ನಾಡಿನ ಮಠಮಾನ್ಯಗಳ ಬಗ್ಗೆ ಮತ್ತು ಸಣ್ಣ ಸಣ್ಣ ಸ್ವಾಮಿಗಳ ಬಗ್ಗೆ ಅಷ್ಟು ಪ್ರೀತಿ, ಉತ್ಸಾಹ, ಮತ್ತು ಅವರಿಗೆ ಸ್ಫೂರ್ತಿ ಕೊಡೋದು. ಅವ್ರು ಎಷ್ಟು ಕೆಲಸ ಮಾಡಿ ಎಷ್ಟು ಬದುಕಿಗಳಿಗೆ, ಎಷ್ಟು ಜೀವನಕ್ಕೆ ಆಧಾರ ಆಗಿದ್ದಾರೆ ನೋಡಿ. ಈ ಸಮುದ್ರದ ದಂಡೆಯಲ್ಲಿ ಒಂದು ಲೈಟ್ ಹೌಸ್ ಅಂತ ಇರ್ತದೆ. ಈ ಹಾರ್ಬರ್ ಇರ್ತದಲ್ಲ, ಹಾರ್ಬರ್ ಅಂದರೆ ಎಲ್ಲಿ ಹಡಗು ನಿಲ್ಲುವ ಸ್ಥಳ ಇರ್ತದೆ, ಅಲ್ಲೊಂದು ಟವರ್ ಇರ್ತದೆ.
ಅದಕ್ಕೆ ಲೈಟ್ ಹೌಸ್ ಅಂತ ಕರೀತಾರೆ. ಅಂದ್ರೆ ಸು ದೊಡ್ಡದು ಗೋಪುರ ಇರ್ತದೆ, ಅದರೊಳಗೊಂದು ಲೈಟ್ ತಿರುಗ್ತಿರ್ತದೆ. ಅದು ಯಾಕೆ ಇರ್ತದಂದರೆ, ಈ ಸಮುದ್ರದಲ್ಲಿ ಹಡಗುಗಳು, ಸಣ್ಣ ಸಣ್ಣ ಬೋಟುಗಳು ವ್ಯಾಪಾರಕ್ಕೆ ಮೂನಿ ಮೀನು ಹಿಡಿಲಿಕ್ಕೆ ಹೋಗಿರ್ತಾವೆ. ಹೋಗಾಗ ಅವೆಲ್ಲ ತೇಲ್ತಾ ತೇಲ್ತಾ ಹೋಗುವ ಯಾವುದೋ ಒಂದು ದೊಡ್ಡ ಸುಂಟರ ಗಾಳಿ ಬೀಸ್ತು ಅಂದ್ರೆ ಅವು ತೇಲಿ ಎಲ್ಲೋ ಹೋಗಿ ಬಿಡ್ತವೆ, ಅವು ಎಲ್ಲೆದಿವಂತ ಗೊತ್ತಾಗೋದಿಲ್ಲ. ಆ ಗಾಳಿಯ ಹೊಡೆತಕ್ಕೆ ಅವು ಎಲ್ಲೆದಾವಂತ ಸಹಿತ ಗೊತ್ತಾಗೋದಿಲ್ಲ. ಅವು ರಾತ್ರಿ ಆದ ಮೇಲೆ ಅವಕ್ಕೆ ನಮ್ಮ ನೆಲೆ ಕಂಡುಕೋಬೇಕು ಅಂದ್ರೆ ನಮಗೆ ಎಲ್ಲಿ ಆಶ್ರಯ ಸಿಗ್ತೈತಿ ಅಂದ್ರೆ ದೂರ ಎಲ್ಲೋ ನಿಂತು ಯಾವಾಗ ಅವಕ್ಕೆ ಲೈಟ್ ಕಾಣ್ತದಲ್ಲ, ಲೈಟಿನ ಬೆಳಕು, ಅವಾಗ ಹಡಗಿನ ನಾವಿಕರಿಗೆ ಅನ್ನಿಸ್ತೈತಿ ಅಂತ, ಓ ಅಲ್ಲಿ ಆಶ್ರಯ ಇದೆ ನಮಗ ಅಂತ. ಹಾಗೆ ಈ ಸಂಸಾರ ಅನ್ನುವಂಥ ಒಂದು ಸಾಗರದೊಳಗೆ ನಮ್ಮ ಬದುಕೇನಿದೆ ಅದೇ ಒಂದು ಡೋಣಿ, ಒಂದು ನಾವು ಇದ್ದಂಗೆ. ನಾವು ಜೀವಿಗಳೆಲ್ಲ ಏನದೀವಿ, ನಾವೆಲ್ಲ ನಾವಿಕರು ಇದ್ದಂಗೆ. ಈ ಅಜ್ಞಾನವೆಂಬ ಕತ್ತಲೆಯೊಳಗ ಕಾಲನೆಂಬ ಗಾಳಿ, ಸುಂಟರ ಗಾಳಿ ಬೀಸಿ ನಮ್ಮೆಲ್ಲರ ಬದುಕು ಎಲ್ಲೆಲ್ಲೆಲ್ಲೆಲ್ಲೋ ತೆಗೆದುಕೊಂಡು ಹೋಗಿದೆ. ನಾವು ದಾರಿ ಕಾಣದಾಗಿದೆ ಬದುಕಿನಲ್ಲಿ. ಅಂಥದ್ರೊಳಗೆ ನಾವು ದೂರ ಹೋದ್ವಿ, ಬದುಕ ಮುಗೀತು ಅನ್ನುವಂಥ ಕಾಳ ಕತ್ತಲೆಯ ಗರ್ಭದೊಳಗೊಂದು ಲೈಟ್ ಹೌಸ್ನೊಳಗೆ ಬೆಳಕು ಕಾಣತೈತಲ್ಲ, ಹಂಗೆ ನಮಗೊಂದು ಲೈಟ್ ಹೌಸ್ ಆಗಿದ್ದವ್ರು ಯಾರು ಅಂದರೆ ಸಿರಿಗೇರಿಯ ಪೂಜ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರು. He is like a light house. ಅವರು ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮಗಳನ್ನು ತಮ್ಮೆಲ್ಲರನ್ನ ಕೂಡಿಸಿದ್ದಾರೆ ನೋಡಿ. ನೀವು ನೋಡಿ, ಇಷ್ಟು ಜನ ಇಷ್ಟು ರಾತ್ರಿಯೊಳಗೆ ಕೂಡೋದು ಭಾಳ ದೊಡ್ಡ ಕೆಲಸ. ಈ ಎಲ್ಲ ತಾಜ್ ಮಹಲ್ ಕಟ್ಟಿದ್ದು, ಗೋಲ್ ಗುಮ್ಮಟ ಕಟ್ಟಿದ್ದು ಅವೆಲ್ಲ ಅದ್ಭುತಗಳಲ್ಲ. ನೀವು ಧಾರಾವಾಹಿ ಗೀರಾವಾಹಿ ಎಲ್ಲ ಬಿಟ್ಟು ಹತ್ತುವರೆ ಆದರೂ ಇಲ್ಲಿ ಕೂಡಿಸ್ತಿರಲ್ಲ, ಇದೇ ದೊಡ್ಡ ಅದ್ಭುತ. ಇದು ಎಂಟನೇ ಅದ್ಭುತ ಜಗತ್ತಿನ. ಮತ್ತೆಷ್ಟು ಶಾಂತವಾಗಿ ಕುಂತೀರಿ ನೋಡ್ರಿ. ನೀವು ನೋಡ್ರಿ, ಇಲ್ಲೆಲ್ಲ ಶಾಸಕರು ಸಚಿವರು ಅದಾರ. ವಿಧಾನಸೌಧದೊಳಗೆ ಅವ್ರೇನು ಭಾಳ ಮಂದಿ ಇರೋದಿಲ್ಲ, ಎರಡು ನೂರು ಎರಡು ನೂರ ಇಪ್ಪತ್ನಾಲ್ಕು ಮಂದಿ ಇರ್ತಾರೆ. ಎಷ್ಟು ಗುದ್ದಾಡ್ತಾರ ಅವ್ರು. ಆ ನೀವು ದೆಹಲಿಗೆ ಹೋರಿ, ಅಲ್ಲೇನು ಭಾಳ ಮಂದಿ ಇಲ್ಲ, ಒಂದು ಐದುನೂರು ಮಂದಿ ಇರ್ತಾರೆ. ಎಷ್ಟು ಹೊಡೆಪೆಟ್ಟ. ಸುಮ್ಮನೆ ಎರಡು ನೂರು ಐದುನೂರು ಮಂದಿ ಇರೋರು ಎಷ್ಟು ಗುದ್ದಾಡ್ತಾರ. ಅದು ಭಾರತ ಅಲ್ಲ. ಇಷ್ಟು ಸಾವಿರ ಜನ ಕೂಡಿದ್ರು ಸಹಿತ ಎಷ್ಟು ಶಾಂತವಾಗಿ ಕುಳಿತಿರಲ್ಲ, ಇದು ನಿಜವಾದ ಭಾರತ ಇದು. ಒಟ್ಟು ನಿಮ್ಮನ್ನ ಎಷ್ಟು ಹೊಗಳ್ಕೊಂತಿರ್ಬೇಕಂದ್ರೆ ಸುಮ್ಮನೆ ಕೂಡ್ತೀರಿ ನೀವು. ಇದು ನಿಜವಾದ ಭಾರತ. ಇಂಥ ನಿಜವಾದ ಭಾರತವನ್ನು ಪರಮ ಪೂಜ್ಯರ ಕನಸು, ಅವರ ಆಶೀರ್ವಚನ, ಅವರ ಮಾರ್ಗದರ್ಶನ ಈ ನಾಡಿಗೆಲ್ಲ ಇರಲಿ ಅಂತ ಪ್ರಾರ್ಥಿಸಿ ನಮ್ಮ ಮಾತುಗಳನ್ನು ಮುಗಿಸ್ತಾರೆ.